ರಾಜ್ಯ ಸರ್ಕಾರ ಹಾಗೂ siddaramaiah ಮೇಲೆ ಮುಗಿಬಿದ್ದಿರುವ bjpಗೆ ದೊಡ್ಡದೊಂದು ಆಘಾತ ಕಾದಿದೆಯಾ? ಮೂಡಾ ಹಾಗೂ ವಾಲ್ಮೀಕಿ ನಿಗಮ ಹಗರಣವನ್ನ ಸಿಎಂ ತಲೆಗೆ ಕಟ್ಟುವ bjp ಪ್ಲಾನ್ ಅದಕ್ಕೆ ತಿರುಗುಬಾಣ ಆಗಲಿದ್ಯಾ? ಆರ್ಥಿಕ ಇಲಾಖೆ ಮೇಲೆ ಗೂಬೆ ಕೂರಿಸಿ ಸಿಎಂ ಅನ್ನೇ ಹಣಿಯುವ ಪ್ರಯತ್ನಕ್ಕೆ ದೊಡ್ಡ ತಿರುಗೇಟನ್ನ ಕೊಡ್ಲಿದ್ಯಾ congress? Karnataka ದ ಮಟ್ಟಿಗೆ bjp congress ಗೆ ತಲೆನೋವನ್ನ ನೀಡ್ತಾ ಇದ್ರೆ bjpಯ ದಿಲ್ಲಿ ವರಿಷ್ಠರೇ ಕಂಗಾಲಾಗುವಂತಹ ಸ್ಫೋಟಕ ವಿಷಯ ಬಯಲಾಗಲಿದ್ಯಾ? ಇಂಥದ್ದೊಂದು ಗಂಭೀರ ಚರ್ಚೆ ವದಂತಿ ರೂಪದಲ್ಲಿ ರಾಜ್ಯದಲ್ಲಿ ಹರಿದಾಡ್ತಾ ಇದ್ದು ಈಗದು ವರದಿನೂ ಆಗ್ತಿದೆ. ದಿಲ್ಲಿಯಲ್ಲಿ ಮದ್ಯ ಹಗರಣವನ್ನ ಕೊನೆಗೆ ಅಲ್ಲಿನ ಮುಖ್ಯಮಂತ್ರಿ ಕೇಜ್ರಿವಾಲ್ ಕೊರಳಿಗೆ ಸುತ್ತಕೊಳ್ಳೋ ಹಾಗೆ ಮಾಡಿದ್ದ bjp ಈಗ Karnataka ದಲ್ಲೂ ಹಾಗೆ ಮಾಡುವ ಯತ್ನದಲ್ಲಿದೆ ಅನ್ನೋದು ಈಗ ಸ್ಪಷ್ಟವಾಗ್ತಾ ಇದೆ. ವಾಲ್ಮೀಕಿ ನಿಗಮ ಹಗರಣವನ್ನ ಸಿಎಂ siddaramaiah ಅವರ ಅಧೀನದ ಆರ್ಥಿಕ ಇಲಾಖೆಗೆ ಈಗಾಗಲೇ bjp ಥಳಕಾಗಿದೆ. ಹಗರಣದ ಆರೋಪಿ ಮಾಜಿ ಸಚಿವ ನಾಗೇಂದ್ರ ಸಹಿತ ಇತರರಿಗೆ ಈಗಾಗಲೇ ಸಿಎಂ ಹೆಸರನ್ನ ಹೇಳುವಂತೆ ಒತ್ತಡ ಹಾಕಲಾಗ್ತಿದೆ ಅಂತ ಕಾಂಗ್ರೆಸ್ಸಿಗರೇ ಹೇಳ್ತಿದ್ದಾರೆ. ಮೋದಿ ಸರ್ಕಾರ ರಾಜ್ಯ congress ಸರ್ಕಾರದ ವಿರುದ್ಧ ಸರ್ಜಿಕಲ್ ಸ್ಟ್ರೈಕ್ಗೆ ಹೊರಟಿದೆ ಅಂತ ಹಿರಿಯ ಸಚಿವರೇ ಸುದ್ದಿಗೋಷ್ಠಿ ಮಾಡಿ ಹೇಳಿದ್ದೂ ಆಗಿದೆ. ಈ ಕುರಿತಂತೆ ಅಧಿಕಾರಿಯೊಬ್ಬರ ದೂರಿನ ಅನ್ವಯ ಇಡಿ ಅಧಿಕಾರಿಗಳ ವಿರುದ್ಧವೇ ಎಫ್ಐಆರ್ ದಾಖಲಾಗಿದ್ದು ಸದ್ಯ ಹೈಕೋರ್ಟ್ ಅದಕ್ಕೆ ತಡೆ ನೀಡಿದೆ. ಮೊದಲು ಆರ್ಥಿಕ ಇಲಾಖೆಯ ಹಿರಿಯ ಅಧಿಕಾರಿಗಳನ್ನ ಹಗರಣಕ್ಕೆ ಹೊಣೆಗಾರರು ಅಂತ ತೋರಿಸೋದು, ಆಮೇಲೆ ಇಲಾಖೆ ಸಿಎಂ ಅಡಿ ಇರೋದ್ರಿಂದ ಅವರನ್ನೇ ಇದರಲ್ಲಿ ಸಿಲುಕಿಸೋದು bjp ತಂತ್ರ ಅಂತ ಚರ್ಚೆ ನಡೀತಿದೆ. ಆದ್ರೆ ದಿಲ್ಲಿಯ ಹಗರಣ ಹಾಗೂ ವಾಲ್ಮೀಕಿ ಹಗರಣದಲ್ಲಿ ಬಹಳ ವ್ಯತ್ಯಾಸ ಇದೆ. ಅಷ್ಟು ಸುಲಭವಾಗಿ ಮುಖ್ಯಮಂತ್ರಿ ಅವರನ್ನ ಆರೋಪಿ ಸ್ಥಾನಕ್ಕೆ ತರೋದು ಅಸಾಧ್ಯ ಅನ್ನೋ ವಾದಗಳು ಕೂಡ ಇದೆ. ಆದ್ರೆ ಜೈಲಿನಲ್ಲಿರುವ ನಾಗೇಂದ್ರ ಅವರಿಗೆ ಈಗಾಗಲೇ ಈ ಬಗ್ಗೆ ಒತ್ತಡ ಹಾಕಲಾಗಿದೆ. ಹೇಗಾದ್ರೂ ಮುಖ್ಯಮಂತ್ರಿ ಹೆಸರು ಹೇಳಿ ಆಮೇಲೆ ನಿಮ್ಮನ್ನ ನಾವು ಸೇಫ್ ಮಾಡ್ತೀವಿ, bjpಗೆ ಸೇರಿಸ್ಕೋತೀವಿ ಅಂತ bjp ಶಾಸಕರೊಬ್ಬರು ನಾಗೇಂದ್ರ ಅವರಿಗೆ ಮೆಸೇಜ್ ಕೊಟ್ಟಿದ್ದಾರೆ ಅಂತಾನೂ ಸುದ್ದಿ ಆಗ್ತಿದೆ. ವಾಲ್ಮೀಕಿ ಹಗರಣದ ದುಡ್ಡು ತೆಲಂಗಾಣ ಎಲೆಕ್ಷನ್ಗೆ ಹೋಗಿದೆ ಅಂತ ಪುಕಾರ ಹಬ್ಸೋದು, ಆಗ ಅದು ದಿಲ್ಲಿಯಲ್ಲಿ ಆಪ್ ಸರ್ಕಾರ ಮದ್ಯ ಹಗರಣದ ದುಡ್ಡನ್ನ ಪಂಜಾಬ್ ಗೋವಾ ಚುನಾವಣೆಗೆ ಬಳಸಿದ ಹಾಗೆ ಇಲ್ಲೂ ಆಗಿದೆ ಅಂತ ಲಿಂಕ್ ಸೃಷ್ಟಿ ಮಾಡೋದು, ಕೊನೆಗೆ ಮುಖ್ಯಮಂತ್ರಿ siddaramaiah ಅವರನ್ನೇ ಕೇಸಿನಲ್ಲಿ ಸಿಲುಕಿಸೋದು bjp ಪ್ಲಾನ್ ಅಂತೆಲ್ಲ ಚರ್ಚೆ ನಡೀತಿದೆ. ಮತ್ತೊಂದು ಕಡೆ bjpಯಲ್ಲೂ ಎಲ್ಲರೂ ಒಗ್ಗಟ್ಟಿನಿಂದ congress ವಿರುದ್ಧ ಹರಿಹಾಯ್ತಿಲ್ಲ. bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ವಿಪಕ್ಷ ನಾಯಕ ಆರ್ ಅಶೋಕ್ ನಡುವೆ ಅಷ್ಟೇನು ಸಮನ್ವಯ ಇಲ್ಲ ಅಂತಾನೂ ಸುದ್ದಿ ಇದೆ. ಆದ್ರೂ ಅವರಿಬ್ಬರು ಸೇರಿ siddaramaiah ವಿರುದ್ಧ ದಾಳಿ ಮಾಡ್ತಿರುವಾಗ ವಿಜಯೇಂದ್ರ ವಿರುದ್ಧವೇ bjp ಮುಖಂಡ ಯತ್ನಾಳ್ ಬಹಿರಂಗವಾಗಿ ಗಂಭೀರವಾದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅಡ್ಜಸ್ಟ್ಮೆಂಟ್ ಗಿರಾಕಿ ಅಂತಿದ್ದಾರೆ. ವಿಜಯೇಂದ್ರ ಅವರನ್ನ ಇಳಿಸೋಕೆ ಯತ್ನಾಳ್ ಸಹಿತ bjp ನಾಯಕರ ಒಂದು ಗುಂಪು ನಿರಂತರ ಪ್ರಯತ್ನವನ್ನ ಮಾಡ್ತಾನೆ ಇದೆ. ಸದ್ಯಕ್ಕೆ ವರಿಷ್ಠರು ಅದಕ್ಕೆ ಸೊಪ್ಪಾಗ್ತಾ ಇಲ್ಲ. ದಿಲ್ಲಿಯಲ್ಲಿ bjp ವರಿಷ್ಠರು ಏನ್ ಆರಾಮಾಗೇನಿಲ್ಲ. ಅವರಿಗೆ ಬಹುಮತ ಸಿಗದೆ ನಾಯ್ಡು, ನಿತೀಶ್ ಆಸರೆಯಲ್ಲಿ ಸರ್ಕಾರವನ್ನ ರಚನೆ ಮಾಡಿದ್ದಾರೆ. ಹಾಗಾಗಿ ಸದ್ಯಕ್ಕೆ ಅವರದ್ದೇ ಹಲವು ತಲೆಬಿಸಿ ಅವರಿಗಿದೆ. ಈ ಹಂತದಲ್ಲಿ ಕರ್ನಾಟಕ ಸರ್ಕಾರವನ್ನ ಉರುಳಿಸುವ ಪ್ರಯತ್ನಕ್ಕೆ ವರಿಷ್ಠರು ಸಾಥ್ ಕೊಡ್ತಾರಾ ಅನ್ನೋದು ಪ್ರಶ್ನೆ. ಸರ್ಕಾರ ಉರುಳಿಸಿದ್ರು bjpಗೆ ಸರ್ಕಾರ ರಚನೆ ಮಾಡೋಕೆ ಸಾಧ್ಯ ಆಗತ್ತಾ? bjp ಬಳಿ ಅಗತ್ಯ ಸಂಖ್ಯಾಬಲ ಇಲ್ಲ. congress ನಿಂದ ಅಷ್ಟೊಂದು ಶಾಸಕರನ್ನ ಸೆಳೆಯುವುದು ಕೂಡ ಕಷ್ಟ. ಒಂದ್ ವೇಳೆ ಅದನ್ನೆಲ್ಲ ಮಾಡಿದ್ರು bjpಯಲ್ಲಿ ಯಾರು ಸಿಎಂ ಆಗ್ಬೇಕು ಅನ್ನೋ ಬಗ್ಗೆನೆ ದೊಡ್ಡದೊಂದು ಕಲಹ ಉಂಟಾಗ್ಲಿದೆ. ಹಾಗಾಗಿ bjp ಈ ವಿಚಾರದಲ್ಲಿ ಗಡಿಬಿಡಿ ಮಾಡಲಾರದು ಅಂತಾನೆ ಆಗ್ತಿದೆ. ಆದ್ರೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ bjp ಹಾಗೂ ಮೋದಿಗೆ ದೊಡ್ಡ ತಲೆನೋವಾಗಿದ್ದ ಕರ್ನಾಟಕ congress ಅನ್ನ ದುರ್ಬಲಗೊಳಿಸುವ ಅವಕಾಶ ಕೈಬಿಡುವುದು ಬೇಡ ಅಂತ ನಿರ್ಧರಿಸಿ bjp ಮುಂದುವರೆದ್ರೆ ಏನಾಗಬಹುದು? ಹಾಗೇನಾದ್ರೂ ಆದ್ರೆ ಆಗ ದೊಡ್ಡದೊಂದು ಹಗರಣ ಬಯಲಾಗ್ಲಿದೆ. ಆ ಹಗರಣ ಇಡೀ ದೇಶದಲ್ಲಿ ದೊಡ್ಡ ಸುದ್ದಿ ಆಗ್ಲಿದೆ. ಆ ಹಗರಣ ಬಯಲಾದಾಗ ಕರ್ನಾಟಕ bjp ನಾಯಕರು ಮಾತ್ರವಲ್ಲ, ದಿಲ್ಲಿ ವರಿಷ್ಠರು ಕಂಗೆಡುವ ಪರಿಸ್ಥಿತಿ ನಿರ್ಮಾಣವಾಗಲಿದೆ ಅಂತ ವದಂತಿ ಹರಡಿದೆ. ಹಾಗಾದ್ರೆ ಆ ಹಗರಣ ಯಾವುದು? congress ನಾಯಕರು ನಿಜಕ್ಕೂ ಅಷ್ಟು ದೊಡ್ಡ ಹೆಜ್ಜೆಯನ್ನ ಇಡ್ತಾರಾ? ಕಾದ್ ನೋಡ್ಬೇಕು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.